ಅಹಂಕಾರ ಇದ್ದ ಮನುಷ್ಯ ಏನನ್ನೂ ಸಾಧಿಸಲಾರ ಎಂಬ ಗಾದೆಯ ಅರ್ಥವನ್ನು ಸರಳವಾಗಿ ಹೇಳುವುದಾದರೆ, ಅತಿಯಾದ ಹೆಮ್ಮೆ ಮತ್ತು ತನ್ನನ್ನು ತಾನು ಅತಿಮೌಲ್ಯ ಮಾಡಿಕೊಳ್ಳುವುದು ಒಬ್ಬ ವ್ಯಕ್ತಿಯನ್ನು ಯಶಸ್ಸಿನಿಂದ ದೂರ ಮಾಡುತ್ತದೆ ಎಂಬುದಾಗಿದೆ. ಅಹಂಕಾರದಿಂದ ಏನು ಆಗುತ್ತದೆ? ಇತರರನ್ನು ಕಡೆಗಣಿಸುವುದು. ಅಹಂಕಾರಿಗಳು ತಮ್ಮನ್ನು ಇತರರಿಗಿಂತ ಶ್ರೇಷ್ಠರೆಂದು ಭಾವಿಸುತ್ತಾರೆ. ಇದರಿಂದಾಗಿ ಅವರು ಇತರರ ಸಲಹೆಗಳನ್ನು ಕೇಳುವುದಿಲ್ಲ ಮತ್ತು ಅವರೊಂದಿಗೆ ಸಹಕರಿಸುವುದಿಲ್ಲ. ಕಲಿಯುವ ಮನಸ್ಸು ಇರುವುದಿಲ್ಲ. ಅಹಂಕಾರಿಗಳು ತಮಗೆ ಎಲ್ಲವೂ ಗೊತ್ತು ಎಂದು ಭಾವಿಸುತ್ತಾರೆ. ಹೀಗಾಗಿ ಅವರು ಹೊಸ ವಿಷಯಗಳನ್ನು ಕಲಿಯಲು ಆಸಕ್ತಿ ತೋರುವುದಿಲ್ಲ. ತಪ್ಪುಗಳನ್ನು ಒಪ್ಪಿಕೊಳ್ಳುವುದು ಕಷ್ಟ. ಅಹಂಕಾರಿಗಳು ತಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳಲು ಹಿಂಜರಿಯುತ್ತಾರೆ. ಇದರಿಂದಾಗಿ ಅವರು ತಮ್ಮ ತಪ್ಪುಗಳಿಂದ ಕಲಿಯುವ ಅವಕಾಶವನ್ನು ಕಳೆದುಕೊಳ್ಳುತ್ತಾರೆ. ಒಬ್ಬಂಟಿಯಾಗುವುದು. ಅಹಂಕಾರಿಗಳನ್ನು ಇತರರು ಇಷ್ಟಪಡುವುದಿಲ್ಲ. ಇದರಿಂದಾಗಿ ಅವರು ಒಬ್ಬಂಟಿಯಾಗುತ್ತಾರೆ. ವಿಫಲತೆಯ ಭಯ. ಅಹಂಕಾರಿಗಳು ವಿಫಲರಾಗುವ ಭಯದಿಂದ ಹೊಸ ವಿಷಯಗಳನ್ನು ಪ್ರಯತ್ನಿಸುವುದನ್ನು ತಪ್ಪಿಸುತ್ತಾರೆ. ಅಹಂಕಾರದಿಂದ ಏನು ಕಳೆದುಕೊಳ್ಳುತ್ತೇವೆ? ಒಳ್ಳೆಯ ಸಂಬಂಧಗಳು. ಅಹಂಕಾರವು ಸಂಬಂಧಗಳನ್ನು ಹಾಳು ಮಾಡುತ್ತದೆ. ಅವಕಾಶಗಳು. ಅಹಂಕಾರವು ಹೊಸ ಅವಕಾಶಗಳನ್ನು ಕಳೆದುಕೊಳ್ಳಲು ಕಾರಣವಾಗುತ್ತದೆ. ವೈಯಕ್ತಿಕ ಬೆಳವಣಿಗೆ. ಅಹಂಕಾರವು ವೈಯಕ್ತಿಕ ಬೆಳವಣಿಗೆಗೆ ಅಡ್ಡಿಯಾಗುತ್ತದೆ. ಸಂತೋಷ. ಅಹಂಕಾರಿಗಳು ಸಂತೋಷವಾಗಿರುವುದಿಲ್ಲ. ಅಹಂಕಾರವನ್ನು ಹೇಗೆ ತೊಡೆದುಹಾಕಬೇಕು? ಇತರರನ್ನು ಗೌರವಿಸಿ, ಎಲ್ಲರೂ ಸಮಾನರು ಎಂಬುದನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಿ. ಕಲಿಯುವ ಮನಸ್ಸು ಇಟ್ಟುಕೊಳ್ಳಿ. ಹೊಸ ವಿಷಯಗಳನ್ನು ಕಲಿಯಲು ಯಾವಾಗಲೂ ಸಿದ್ಧರಾಗಿರಿ. ತಪ್ಪುಗಳನ್ನು ಒಪ್ಪಿಕೊಳ್ಳಿ. ತಪ್ಪು ಮಾಡಿದಾಗ ಅದನ್ನು ಒಪ್ಪಿಕೊಳ್ಳಿ ಮತ್ತು ಅದರಿಂದ ಕಲಿಯಿರಿ. ಇತರರೊಂದಿಗೆ ಸಹಕರಿಸಿ. ಇತರರೊಂದಿಗೆ ಕೆಲಸ ಮಾಡುವುದನ್ನು ಕಲಿಯಿರಿ. ನಿಮ್ಮನ್ನು ಇತರರೊಂದಿಗೆ ಹೋಲಿಸಿಕೊಳ್ಳಬೇಡಿ. ಪ್ರತಿಯೊಬ್ಬರೂ ವಿಭಿನ್ನರು ಎಂಬುದನ್ನು ನೆನಪಿಡಿ. ಸಾರಾಂಶ: ಅಹಂಕಾರವು ಒಬ್ಬ ವ್ಯಕ್ತಿಯನ್ನು ಅನೇಕ ರೀತಿಯಲ್ಲಿ ಹಾನಿ ಮಾಡುತ್ತದೆ. ಆದ್ದರಿಂದ ಅಹಂಕಾರವನ್ನು ತೊಡೆದುಹಾಕಲು ಪ್ರಯತ್ನಿಸುವುದು ಬಹಳ ಮುಖ್ಯ. ನಮ್ರತೆಯು ಯಶಸ್ಸಿನ ಕೀಲಿಯಾಗಿದೆ ಎಂಬುದನ್ನು ಮರೆಯಬೇಡಿ.